ಮಗನ ನನ್ನ ಕಟ್ನೀರ್ ಬಂದಾಗ ನೀ ಬಂದಿದಿ,
ಏ, ಬಾಳ ದೂರ ಅದ ಈ ಕಡೆ.
ನನ್ನ ಕಟ್ನೀರ್ ಬರ್ಲಾರ್ದ ನೀ ಬಂದಿಲ್ಲ, ನನ್ನ ಕಟ್ನೀರ್ ಬಂದ ಬಳಕೆ ನೀ ಬಂದಿದಿ, ನನಗ ಬುದ್ಧಿ ಹೇಳಕತ್ತಿ.
ಹೌದೌದು, ಇರ್ಲಿ ಇರ್ಲಿ. ಇಂಥ ಮಕ್ಳು ಬೇಕಾರ ಮುಂದ್ ಹೊಟ್ಟಿಗೆ ಹಾಕಾರದಾರು. ಬಹಳ ಮಗನ ಮ್ಯಾಗ ಬಹಳ ವಿಶ್ವಾಸ ಇಲ್ಲಕ್ ಹೋಗ್ಬ್ಯಾಡ್ರಿ. ಯಾವಾಗ ಮಗ ಹೊರಗೆ ಹಾಕ್ತಾನ ಗೊತ್ತಿಲ್ಲ.
ನೋಡು ಏನಂದ ಗೊತ್ತನು, ಸ್ವಲ್ಪ ಪರ್ಕಿಗೆ ಬಿದ್ದು ಆಪ ಕ್ವಾಡ್ಲಿ ತಗೊಂಬಂದ್ರ ಅವನ್ ಕಡಿ ಬರ್ದತ್ತ.
ಹ್ಮ್ ಏನ ಅವನ ಕಡೆ ಅವನ ಕಡೆ ಸರಿಬೇಕತ್ತಾರ.
ಹಾ, ಅದಕ್ಕೊಂದು ಮಾತು ಬರ್ತಿತ್ತು ನನಗ, ಇರ್ಲಿ.
ಹ್ಮ್
ಧ್ಯಾನ ಪಂಡಿತರು ಕೂಡಿರಿ ಇಲ್ಲಿ ಸಂದ ಸಂದಿಗೆ ವಂದನೆ ಮಾಡುವನೆ ಮಲ್ಲೆ ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪಾದ್ರ ನಮ್ಮಲ್ಲೇ.
ಸಂದ ಸಂದಿಗೆ
ವಂದನೆ
ಮಾಡುವ
ನಿಮ್ಮಲ್ಲೇ ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ,
ಅಪ್ಪದ್ರ ನಮ್ಮಲ್ಲೇ.
ಧರ್ಮ ಹೆಚ್ಚಾಗಿ ಧರ್ಮ ಹಿಡ್ದಾದ ಮೂಲಿ ಮಣ್ಣಾಗ ಮಣ್ಣಾಗಿ ಹೋಗ್ಯಾವ ಎಷ್ಟೋ ತೇಲಿ. ಆದಿಗೊಂಡು ನಾವು ಹೊಟ್ಟಿಲೆ ಆರು ಮಂದಿ ಹುಟ್ಟಿ ಬಂದ್ರು ಇದೇ ಧರಣಿ ಅಲ್ಲಿ.
ಪಂಡಿತರ ಕೋಡಿರೆ ಸಂದ ಸಂದಿಗೆ ಮಾಡುರಿ ಬಾಲೆ ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮ ಲೇ.
ಕರ್ಮ ಹೆಚ್ಚಾಗಿ ಧರ್ಮ ಹಿಡಿದಾದ ಮೂಲೆ ಮಣ್ಣಾಗ ಮಣ್ಣಾಗಿ ಹೋಗ್ಯಾವ ಎಷ್ಟೋ ಆದಿಗೊಂಡನ ಹೊಟ್ಟೆಲೆ ಆರು ಮಂದಿ ಹುಟ್ಟಿ ಬಂದ್ರು ಇದೇ ಧರಣಿಯಲ್ಲೇ.
ಧರ್ಮ
ಜ್ಞಾನ ಪಂಡಿತರ ಕೋಡೆರೆ ಸಂದ ಸಂದಿಗೆ ವಂದನೆ ಮಾಡುವನೆ
ಹೌದು ಹೌದು.
ಮಾಲೆ ಅಜ್ಞಾನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮ
ಏ ಆದಿಗೊಂಡನ ಭೂಮ್ಯಾಗ ಗವಿತ್ತೋ ಅಲ್ಲಿ ಹುತ್ತ ಬ್ಯಾಳದು ಸುತ್ತ ಎದ್ದಿತ್ತೋ ಜಾಲಿ ಬೆಳಗಿನ ಜಾವಕ್ಕ ಪದು ಮಣ್ಣ ಮುತ್ಯ ಬಂದು ಕೂಡಿ ನಿತ್ತಾನು ನೇಗ್ಲೇ.
ಜ್ಞಾನ ಪಂಡಿತರು ಕೂಡಿರಿ ಸಂದ ಸಂದಿಗೆ ವಂದನ ಮಾಡುವನೆ ಅಜ್ಞಾನಿ ಮಗನಿಗೆ ಬುದ್ಧಿಗೆ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲೇ.
ಆದಿಗೊಂಡನ ಭೂಮ್ಯಾಗ ಗವಿತ್ತೋ ಅಲ್ಲಿ ಹೊತ್ತ ಬ್ಯಾಳದ ಸುತ್ತ ಎತ್ತಿತ್ತೋ ಜಾಲಿ ಬೆಳಗಿನ ಜಾವಕ್ಕ ಪದು ಮಣ್ಣ ಮುತ್ಯ ಬಂದು ಕೂಡಿ ನಿತ್ತಾನೋ ನೇಗ್ಲೇ.
ಜ್ಞಾನ ಪಂಡಿತರು ಕೂಡಿರಿ ಸಣ್ಣ ಸಣ್ಣಿಗೆ ವಂದನೆ ಮಾಡುವೆ ನಿಮ್ಮಲ್ಲಿ. ಆತನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಆ ಐದನೇ ಸುತ್ತಿಗೆ ಗಳ ಪತ್ತು ಗವಿ ಬಲ್ಲಿ ಹೊತ್ತಿನ ತಲೆ ಒಡೆದು ಬೆಂಕತ್ತೆಯಲ್ಲಿ ಎರಡು ಎತ್ತ ಬೆದರಿ ಮುಗ್ಗರಿಸಿ ಬಿದ್ದಾವ ಏನು ಆದ ಇಲ್ಲೇ.
ಜ್ಞಾನ ಪಂಡಿತರ ಕೂಡಿರಿ ಸಣ್ಣ ತಂದೆಗೆ ವಂದನೆ ಮಾಡುವೆ ನಿಮ್ಮಲ್ಲಿ. ಆತನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲೇ.
ಐದನೇ ಸುತ್ತಿಗೆ ಗಳ ಪತ್ತು ಗವಿ ಬಲ್ಲಿ ಹೊತ್ತಿನ ತಲೆ ಒಡೆದು ಬೆಂಕತ್ತೆಯಲ್ಲಿ ಎರಡು ಎತ್ತ ಬೆದರಿ ಮುಗ್ಗರಿಸಿ ಬಿದ್ದಾವ ಏನು ಆದ ಎಲ್ಲೇ.
ಜ್ಞಾನ ಪಂಡಿತರ ಕೋಡಿರಿ ಸಣ್ಣ ತಂದೆಗೆ ವಂದನೆ ಮಾಡುವ ನಿಮ್ಮಲ್ಲಿ. ಆತನೆ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲೇ.
ಆ ಬಣ್ಣಕ್ಕೆ ಸಾವಿರ ಭಾಗ್ಯ ಪಡೆದು ಬಂದು ಜೋಲಿ ಆ ಶಿಂಬಿ ಗೋಡಿನ ಟಗರ ಉಳಿತು ತಾಳದಲ್ಲಿ ಹುಳ ಅಂತ ತಿಳಿದು ಇವ ಹೊತ್ತಿನ ಸುತ್ತ ಹಾಕಿ ನೋಡಿನ ಕಣ್ಣೇಲೆ.
ಜ್ಞಾನ ಪಂಡಿತರ ಕೋಡಿರಿ ಎಲ್ಲರಿಗೆ ಕೈಗೆ ವಂದನೆ ನಿಮ್ಮಲ್ಲಿ. ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲೇ.
ಏ ಬಣ್ಣಕ್ಕೆ ಸಾವಿರ ಭಾಗ್ಯ ಹೊಡೆದು ಬಂದು ಜೋಲಿ ಚಂಬಿ ಗೋಡಿನ ಟಗರ ಉಳಿತು ತಾಳದಲ್ಲಿ ಹುಳ ಅಂತ ತಿಳಿದು ಇವ ಹೊತ್ತಿನ ಸುತ್ತ ಹಾಕಿ ನೋಡಿದ ಕಣ್ಣೇಲೆ.
ಜೋಡಿ ನೋಡ್ಯಾನ ಜ್ಞಾನ ಪಂಡಿತರ ಕೋಡಿರಿ ಸಣ್ಣ ತಂದೆಗೆ ವಂದನೆ ಮಾಡುವ ನಿಮ್ಮಲ್ಲಿ. ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲೇ.
ಆ ನಾಗ ಪಡಿಗೆ ಮಾಡಿ ಹಿಡಿದ ಕೈಯಲ್ಲಿ ತೆರವಿ ಹಾಕ್ಬೇಕನ್ನ ಇದೆ ಗವಿಯಲ್ಲಿ ಮಣಿಯಲಾರದೆ ಕುರಿ ಮೈ ಕೊತ್ತು ಬಂದವು ಸಿಗುದು ಕಂಟಿ ಬೇಲೆ.
ಜ್ಞಾನ ಪಂಡಿತರ ಕೂಡಿರಿ ಸಂದ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪದ್ರ ನಮ್ಮಲ್ಲಿ.
ಆ ನಾಗ ಬಡಿಗೆ ಮಾಡಿ ಹಿಡಿದ ಕೈಯಲ್ಲಿ ತಿರುವಿ ಹಾಕ್ಬೇಕಂದ ಇದೆ ಗವಿಯಲ್ಲಿ ಮಣಿಯಲಾರದೆ ಕುರಿ ಮೈ ಕೊತ್ತೆ ಬಂದ ಸಿಗುದು ಕಂಟಿ
ಕೈಯಲ್ಲ
ಕಂಟಿ ಬೇರೆ.
ಬೇಲೆ.
ಜ್ಞಾನ ಪಂಡಿತರ ಕೂಡಿರಿ ಸಂದ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರ ನಮ್ಮಲ್ಲಿ.
ಆ ತಿರುಗುತ್ತೆ ನಡೆದನ ಆರ್ಯಾಣದಲ್ಲಿ ಮೈದ ಕುರಿಯ ನೀರ ಕುಡ್ದವ ನೀರಿಂದಲ್ಲಿ ಹುಟ್ಟಿದ ಮರಿ ಅಲ್ಲ ಬಗಲಾಗ ಹಿಡಿತಿದ್ ಕುಡಿಸಲಿಲ್ಲ ಮಾಲೆ.
ಜ್ಞಾನ ಪಂಡಿತರ ಕೋಡಿರಿ ಸಂದ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರ ನಮ್ಮಲ್ಲಿ.
ಆ ತಿರುಗುತ್ತೆ ನಡೆದನ ಆರ್ಯಾಣದಲ್ಲಿ ಮೈದ ಕುರಿಯ ನೀರ ಕುಡ್ದವ ನೀರಿಂದಲ್ಲಿ ಹುಟ್ಟಿದ ಮರಿ ಅಲ್ಲ ಬಗಲಾಗ ಹಿಡಿತಿದ್ದ ಹುಡಿಸಲಿಲ್ಲ
ಹರ್ಯಾಣದಲ್ಲಿ
ಮಾಲೆ.
ಮಾಲೆ.
ಜ್ಞಾನ ಪಂಡಿತರ ಕೋಡರೆ ಸಂದ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರ ನಮ್ಮಲ್ಲಿ.
ಮಾದೇವ ನೋಡ್ಯನ ಕೈಲಾಸದಲ್ಲಿ ಬುದ್ಧಿಯೆಲ್ಲ ಏ ಪದಮಣನ ಬಲಿ ಹುಟ್ಟಿದ ಮರಿಯಲ್ಲ ಸಾಯಿ ಹೊಡಿತನದು ಹಿಡ್ದಾನ ಮನದಲ್ಲೇ.
ಜ್ಞಾನ ಪಂಡಿತರ ಕೋಡಿರಿ ಸಂದ ಸಂದಿಗೆ ವಂದನೆ ಮಾಡುವ ನಿಮ್ಮಲ್ಲಿ, ಆತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರ ನಮ್ಮಲ್ಲಿ.
ಮಗ ಹೇಳ್ದ,
ಏನ್ ಹೇಳಿದ್ರಿಪ್ಪ ಮಗ?
ನೋಡ್ ನಾ ಹೆಂಗ್ ಕುಣಿತೀನಿ ಅಂತ.
ಹ ತಕ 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 ತಕ
ತಕ ತಕ ತಕ ನೋಡ್ ನಾ ಹೆಂಗ್ ಕುಣಿತೀನಿ.
ಹ
ಮಗನ ಅಪ್ಪನ ಒರಿಜಿನಲ್ ಏನ ಒಳಗೆ ಅದ, ಇನ್ನ ನೀ ಕಂಡಿಲ್ಲ ಅಪ್ಪನ ಒರಿಜಿನಲ್.
ಹೌದ್ ಹೌದು, ಮಗನ ವಯಸ್ಸಾಗಿದ್ದಾಗ ಅಪ್ಪ ರಗಡ್ ಕುಣ್ದಾಡ ನೀವು.
ಅವ ಅಂತನ ಈಗೆ ರುಂಬಲ್ ತಗೋಬೇಕಂತಾನ, ಇನ್ನ ರುಂಬಲ್ ಬರೋದು ಬಾಳ ದಿನ ಅದ.
ಹೌದ್ ಹೌದು.
ಹಾ
ಹಾ ತೆಗೆದು ಕೊಡಂತೆ ಬರ್ತದ ಅದು.
ಕುಣತ ಹೆಂಗಿರ್ಬೇಕು? ತಾಳಿನಾಗಿರ್ಬೇಕು.
ಕುಣತ ತಾಳ್ನಾಗಿರ್ಬೇಕು.
ನೀ ಏನೇ ಮಾಡು ಅದು ತಾಳಿನಾಗಿರ್ಬೇಕು.
ತಾಳಗಯ್ಯ ತೋ ಮ್ಯಾಳಗಯ್ಯ.
ತಾಳ ಬಿಟ್ಟು ಮಾಡ್ದೆಪ್ಪ ಅಂದ್ರ ಅದು ಕತ್ತಿ ಅಂತಾರ.
ಹೌದ್ ಹೌದ್.
ಕತ್ತಿ ಹಂಗ ಮಾಡೋ ಕೆಲಸ ಅಲ್ಲ.
ಹಾ ಹಾ
ರಾಗ ಮಾಡ್ದೆಪ್ಪ,
ಹಾ ಮಣಗಳ ಎಪ್ಪು ಆರಾಗ್ರಿ. ಅದ್ ಕಂಡಪಟ್ಟಿ ಬ್ಯಾರೆ ರಾಗದ್ರಿ ಅದು.
ಎಷ್ಟು ರಾಗಗಳು?
ಬತ್ತಿಸ ಬತ್ತಿಸ ಮೂವತ್ತಾರ ರಾಗ.
ಹಾ, ನಿಮ್ಮ ನಿಮ್ಮ ಮಗ ಮಾಡಿದ ಯಾರಾಗಪ್ಪ?
ಮೂವತ್ ಮೂವತ್ತಾರು ರಾಗಗಳು ಅದಾವ.
ಹೌದು ಹೌದು.
ಆ ರಾಗದೊಳಗ ಒಂದ್ ರಾಗ ಮಾಡ್ದಿ, ಇದು ರಾಗ ಯಾವದ ನನಗ್ ಗೊತ್ತಾಗಲ್ಲ.
ಆ ರಾಗದಾಗ ಒಂದು ರಾಗ ನೈಂಟಿ ರಾಗ
ಅದು ನೀ ಹಾಡಿದ ಚಾಲಕ್ಕ ಆ ನೀ ನಿನ್ನ ರಾಗಕ್ಕ ಅಲ್ಲ ದಗದ.
ತಗದಾಲ ಕರೆ ಆ ರಾಗ.
ಮಾಡುದು ಮಾಡ್ರಿ, ಮಾಡ್ಲಾರ್ದ ಯಾಕೆ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್.
ತೆಲಿಗೆ ನ್ಯಾಲಿಗೆ ಸಂಬಂಧ ಇಲ್ಲಾರ್ದಂಗ ಹೊಂಟದ.
ಮಗನ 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 ಅಂತಿ, ಮಗನ ಮನ್ಯಾಗ ಮಗನ, ಇಲ್ಲಿ ಮಗ ಅಲ್ಲದು.
ಮಗ ಅಲ್ರವ.
ಇವತ್ತ ಇದೊಂದು ಪಳೆ ಅದ, ಇಲ್ಲಿ ನೀ ಯಾರು ನಾ ಯಾರು,
ಹೌದ್ ಹೌದ್ ಹೌದು
ತಂದಿನೂ ಇಲ್ಲ ಮಗನೂ ಇಲ್ಲ.
ಇಲ್ಲಿ ತಂದೆ ಮಗನ ಸಂಬಂಧ ಇಲ್ಲ.
ಹೌದು
ಇವತ್ತು ನಿನಗ ಟೇಜ್ ಅದ, ನನಗ ಟೇಜ್ ಅದ. ಇವತ್ತ ಆ ಆ ಮನೆ ಅಂತಂದ್ ಇಲ್ಲಿ ಹೋಗಿಸುದಿಲ್ಲ.
ಹೌದು. ಕೋಸ್ತಿ ಕೋಸ್ತಿ. ಹೌದು ಹೌದು
ನೀ ಮಾತಾಡ್ದಂಗೆ ನಾ ಮಾತಾಡ್ದನಪ್ಪ ಅಂದ್ರ ಅದು ನಿನಕಿಂತ ಮಾನಿಗಡಿ ನಾ ಆಗ್ಬೇಕಾಗ್ತದ.
ಹೌದು ಹೌದು. ನೀವು ಮಾಡಿಗೇಡಿ ಆಗ್ರಿ, ಅವ್ರಿಗೆ ಏನು ಗೇಡಿ ಆಗ್ಬೇಕತ್ರಿ.
ಇರ್ಲಿ,
ಇರ್ಲಿ ಯಪ್ಪ, ಹಿಂಗ ಮ- ಹ್ಮ್
ಹಾ ಹಿಂಗ ಮಾಡಪ್ಪ, ರಾಗ ಭಾರಿ ಆತಾವ. ನಿನ್ ನೋಡಿ ಮತ್ ನಾವು ಮಾಡೋಣತ್ ಮುಂದ.
ಹ್ಮ್ ಹ್ಮ್. ಇದ್ಯಾ
ಏ ಮಾದೇವ ತಿಳಿದಾನ ಕೈಲಾಸದಲ್ಲಿ ಒತ್ತೆಯಲ್ಲ ಏ ಫಲಮಣದ ಬಲಿ, ಹುಟ್ಟಿದ ಮರಿಯಲ್ಲ ಸಾಯಿ ಹೊಡಿತನದು ತಿಳಿದಾನ ಮನದಲ್ಲೇ.
ಲಾಸದಲ್ಲೇ
ಜ್ಞಾನ ಪಂಡಿತರ ಕೋದರೆಯಲ್ಲಿ ಸಣ್ಣ ಸಂದಿಗೆ ವಂದನೆ ಮಾಡುವನೇ ಮಲ್ಲೆ, ಅತ್ತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರೆ ನಮ್ಮಲ್ಲೇ.
ಏ ಸಂದೆಗೆ ಊರು ನಂದು ಐದು ಜಗಶಾಲಿ, ಕಕ್ಕೇರಿ ಸಿದ್ಧನ ಗುಡಿಯಾಗ ಸಾಲಿ, ಭೂತಾಳಿ ಮಸ್ತರ್ಗ ಅಭಿಮಾನಿ ಹೊಳಬದು ಹಾಕಿ ಹೂವಿನ ಮಾಲೆ.
ಜ್ಞಾನ ಪಂಡಿತರ ಗೋಡೆಯಲ್ಲಿ ಸಣ್ಣ ಸಂದಿಗೆ ವಂದನೆ ಮಾಡುವನೇ ಮಲ್ಲೆ, ಅತ್ತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರೆ ನಮ್ಮಲ್ಲೇ.
ಸಂದೆಗೆ ಊರು ನಂದು ಆಯ್ತು ಜಗಶಾಲಿ, ಗುರುವಿನ ಗುಡಿಯಾಗ ನಮ್ಮ ಸಾಲಿ, ಭೂತಾಳಿ ಮಸ್ತರ್ಗ ಅಭಿಮಾನಿ ಹೊಳಬದು ಹಾಕಿ ಹೂವಿನ ಮಾಲೆ.
ಆಕೆ ಹೂವಿನ
ಜ್ಞಾನ ಪಂಡಿತರ ಗೋಡೆಯಲ್ಲಿ ಸಂದ ಸಂದಿಗೆ ವಂದನೆ ಮಾಡುವ ನಮ್ಮಲ್ಲಿ, ಅತ್ತನಿ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ ತಪ್ಪಾದ್ರೆ ನಮ್ಮಲ್ಲೇ.